ಇದೀಗ ಬಂದಂಥ ಅತಿ ದೊಡ್ಡ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಹೌದು, ಕುಶಲವೇ ಕ್ಷೇಮವೇ ಸಿನಿಮಾದ ಖ್ಯಾತ ನಾಯಕಿ ನಟಿಯಾಗಿದ್ದಂಥ ಶ್ರೀಲಕ್ಷ್ಮಿ ಅವರು ಇನ್ನು ನೆನಪು ಮಾತ್ರ. ಹಾಗಾದರೆ ಈ ನಿಜಕ್ಕೂ ಅವ್ರಿಗೆ ಏನಾಯಿತು, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಚಿತ್ರರಂಗದ ಒಂದಲ್ಲ ಒಂದು ರೀತಿ ಆಘಾತಗಳು, ನೋವುಗಳು ಆಗ್ತಾನೆ ಇರುತ್ತೆ. ಇನ್ನು ಕುಶಲವೇ ಕ್ಷೇಮವೇ ಸಿನಿಮಾ ಯಾರು ತಾನೇ ನೋಡಿಲ್ಲ ಹೇಳಿ? ರಮೇಶ್ ಅವರು ಮತ್ತು ಶ್ರೀಲಕ್ಷ್ಮಿ ಅವರ ಅಭಿನಯದ ತುಂಬಾ ಅದ್ಭುತವಾದ ಸಿನಿಮಾ. ಮತ್ತು ಹಾಗೆ ಟೆಲಿಫೋನ್ ಗೆಳತಿ ಎಂಬ ಫೇಮಸ್ ಹಾಡನ್ನು ಕೂಡ ಬಂದಂತಹ ಅದ್ಭುತವಾದ ಸಿನಿಮಾ ಅಂತ ಹೇಳ್ಬೋದು. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಬಿಡುಗಡೆ ಸಿನಿಮಾ ಬರೋಬ್ಬರಿ ಒಂದು ವರ್ಷಗಳ ಕಾಲ ಕೆಲವೊಂದು ಥಿಯೇಟರ್ಗಳಲ್ಲಿ ಅದ್ಭುತವಾದ ಪ್ರದರ್ಶನವನ್ನು ಕೂಡ ಕಂಡಿತ್ತು. ಇದಾದ ನಂತರ ಜಗ್ಗೇಶ್ ಅವರ ಜೊತೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಶುಕ್ರದೇಶ ಎಂಬ ಸಿನಿಮಾವನ್ನು ಕೂಡ ಮಾಡ್ತಾರೆ. ಇನ್ನು ಮುದ್ದು ಮುಖದ ಈ ಶ್ರೀಲಕ್ಷ್ಮಿ ಅವರು ಎಲ್ಲಿ ಹೋದ್ರು ಏನಾದರೂ ಎಂಬುದು ಸಾಕಷ್ಟು ಜನಕ್ಕೆ ಗೊತ್ತೇ ಇಲ್ಲ. ಹೌದು, ಸದ್ಯ ಅವರು ಮದುವೆಯಾಗಿ ಆಸ್ಟ್ರೇಲಿಯಾದಲ್ಲಿ ಸೆಟಲ್ ಆಗಿದ್ದಾರೆ. ಎರಡು ಸಾವಿರನೇ ಇಸ್ವಿಯಲ್ಲಿ ಎರಡು ಸಾವಿರನೇ ಇಸ್ವಿಯಲ್ಲಿ ಅವರು ಮದುವೆಯಾಗಿ ಸೆಟಲ್ ಆದರು. ಬರೋಬ್ಬರಿ ಅವರು ಮದುವೆಯಾಗಿ ಈಗ ಇಪ್ಪತ್ನಾಲ್ಕು ವರ್ಷಗಳೇ ಕಳೆದಿವೆ. ಸದ್ಯ ಈಗ ಇಬ್ಬರು ಹೆಣ್ಣುಮಕ್ಕಳಿರುವಂಥವರು ಆ ಒಂದು ಟೆಕ್ ಇಂಜಿನಿಯರ್ನ ಮದುವೆಯಾಗಿದ್ದಾರೆ. ಈಗ ಇವರು ಕೂಡ ಆ ಕಾಲದಲ್ಲಿ ಇಂಜಿನಿಯರಿಂಗ್ ಪದವಿ ಪಡೆದಿದ್ದಕ್ಕಾಗಿ ಈಗ ಫಾರಿನಲ್ಲೇ ಗಣನ ಸೆಟಲ್ ಆದರು. ಸದ್ಯ ಸಿನಿಮಾ ರಂಗದಲ್ಲಿ ಉತ್ತುಂಗ ಸ್ಥಾನದಲ್ಲಿ ಇದ್ದಾಗಲೇ ಏಕಾಏಕಿ ಕಣ್ಮರೆಯಾದರು ಅಂದರೂ ಕೂಡ ತಪ್ಪಾಗೋದಿಲ್ಲ. ಈ ಮೂಲಕ ಅವರು ಇನ್ನೇ ಇಲ್ಲ ಮತ್ತು ಹಾಗೂ ನೆನಪು ಮಾತ್ರ ಆಗಿದ್ದಾರೆ ಅವರು.